4-5 ತಿಂಗಳ ಮೊದಲು ಒಂದು ಕಟ್ಟೆ ಇಟ್ಟಿದ್ರೆ ಇದರಲ್ಲಿ ನೋಡಿ, ನೋಡಿದರೆ ಗೊತ್ತಿರ್ಬೋದು. ಅದನ್ನು ತೆಗೆಯುವ ಎಂತ ಅಂತ ನೋಡುವ. ಅದರ ಮೇಲೆ ಸಹ ಒಂದು ಮುಚ್ಚಿಟ್ಟಿದ್ದೆ, ಅದನ್ನು ತೆಗೆದು ತಂದದ್ದು. ಈಗ ಗಟ್ಟಿ ಮುಚ್ಚಿಡ್ಬೇಕು ಮಾತ್ರ, ಗಾಳಿ ಹೋಗಬಾರ್ದು. ಈ ರೀತಿದು ಬಟ್ಟೆ ಕಟ್ಟಿ ಇಟ್ಟದ್ದು ನೋಡಿ. ಇಲ್ಲಿ ಈ ಸೊಪ್ಪನ್ನೆಲ್ಲ ಹಾಕಿದೆ, ಇದು ಇಂಜಿ ಸೊಪ್ಪು ಅಂತ ಹೇಳ್ತಾರೆ, ಅದು ಹಾಕಿದ್ದು. ಅವತ್ತು ತೋರಿಸಿದೆ ನಾನು ಹಲಸಿನ ಬೀಜವನ್ನು. ನೋಡಿ, ಸ್ವಲ್ಪ ಕೂಡ ಹಾಳಾಗಲಿಲ್ಲ. ಸ್ವಲ್ಪ ತೆಗೆದು ತೋರಿಸುವ ಈಗ ನಿಮಗೆ. ಒಳಗೆ ಈ ರೀತಿ ಉಂಟು ನೋಡಿ. ಅದನ್ನು ಫ್ರೈ ಎಲ್ಲ ಮಾಡುವ ಈಗ. ನೋಡಿ ಎಷ್ಟು ಚಂದ ಉಂಟು ನೋಡಿ. ಈ ರೀತಿ ಉಂಟು ನೋಡಿ, ಎಷ್ಟು ಚಂದ ಉಂಟು. ಇದರಲ್ಲಿ ಹಲಸಿನ ಸೋಳೆ ಅಂದರೆ ಭರಣೆಯಲ್ಲಿ ಹಾಕಿದರೆ ಅದು ಖಾಲಿ ಆಯಿತು, ಸ್ವಲ್ಪ ಹಾಕಿದ್ದು. ಮತ್ತು ಇದರಲ್ಲಿ ಕೂಡ ಹಾಕಿದ್ದೆ, ಇದು ಉಂಟು ನೋಡಿ, ಈ ರೀತಿ ಉಂಟು. ಮತ್ತು ಕೈಯಲ್ಲಿ ಮಾತ್ರ ಪಸೆ ಸ್ವಲ್ಪ ಕೂಡ ಇರಬಾರ್ದು, ಹಾಳಾಗ್ತದೆ ನೀರಿನ ಪಸೆ ಇದ್ದರೆ, ಅಂದರೆ ನೀರಿನ ಅಂಶ ಇದ್ದರೆ. ನೋಡಿ, ಇದಾದರೆ ಒಂದು ವರ್ಷ ಹಾಳಾಗುದಿಲ್ಲ, ಇದೇ ರೀತಿ ಇರ್ತದೆ. ಅದನ್ನು ವಿಡಿಯೋ ಹಾಕಿದ್ದೇನೆ, ಒಂದು 4-5 ತಿಂಗಳು ಆಯಿತಾ ಅಂತ ಕಾಣ್ತದೆ ವಿಡಿಯೋ ಮಾಡಿ. ಇದನ್ನು ನೀರಲ್ಲಿ ಹಾಕಿಡಬೇಕು, ತಣ್ಣೀರಲ್ಲಿ ಹಾಕಿ ಒಂದು 2 ಗಂಟೆ ಇಟ್ಟರೆ ಇದರಲ್ಲಿ ಉಪ್ಪೆಲ್ಲ ಹೋಗ್ತದೆ. ಇಲ್ಲದೆ ಉಪ್ಪು ಜಾಸ್ತಿ ಇರ್ತದೆ ಇದರಲ್ಲಿ. ಇದು ಕಬ್ಬಿಣದ ಬಾಣಲೆ ತಗೊಂಡಿದ್ದೇನೆ. ಈ ಹಲಸಿನ ಬೀಜವನ್ನು ಫ್ರೈ ಮಾಡಲಿಕ್ಕೆ ಉಂಟು ಈಗ. ಮತ್ತು ಬೇರೆ ಬಾಣಲೆ ಕೂಡ ನಿಮಗೆ ತಗೊಳ್ಬೋದು. ಇದಕ್ಕೆ ಹಾಕಿ ಫ್ರೈ ಮಾಡುವ. ಮತ್ತು ಬೇರೆ ಬೇರೆ ಪದಾರ್ಥ ಕೂಡ ಮಾಡಲಿಕ್ಕೆ ಆಗ್ತದೆ, ಉಪ್ಪೇರಿ ಮಾಡಲಿಕ್ಕೆ ಆಗ್ತದೆ ಇದರದ್ದು. ಮತ್ತು ತುಂಬ ಇತ್ತು, ಸ್ವಲ್ಪ ಪದಾರ್ಥ ಮಾಡಿದ್ದೇನೆ ನಾನು. ಕಡಿಮೆ ಉರಿಯಲ್ಲಿ ಒಂದು 10 ನಿಮಿಷ ಫ್ರೈ ಮಾಡಬೇಕು. ಜಾಸ್ತಿ ಬೆಂಕಿ ಇಟ್ಟರೆ ಒಮ್ಮೆಲೆ ಕಪ್ಪು ಆಗ್ತದೆ. ಹೀಗೆ ಫ್ರೈ ಮಾಡ್ತಾ ಸ್ವಲ್ಪ ಕೈ ಆಡ್ತಾ ಇರ್ಬೇಕು. ನೋಡಿ, ಸ್ವಲ್ಪ ಫ್ರೈ ಆಗ್ತಾ ಬಂತು, ಜಾಸ್ತಿ ಫ್ರೈ ಆಗಲಿಲ್ಲ. ಫ್ರೈ ಆಗ ಇದೆಲ್ಲ ಸಿಪ್ಪೆ ಹೋಗ್ತದೆ ನೋಡಿ, ಇದರದ್ದು. ಇದು ಬಿಸಿ ಉಂಟು, ಎಲ್ಲ ಹೋಗ್ತದೆ ಅದರಷ್ಟಕ್ಕೆ ನೋಡಿ. ಇದರಲ್ಲೆಲ್ಲ ಸಿಪ್ಪೆ ಹೋಯ್ತು, ಅದೆಲ್ಲ ಕಪ್ಪಾಗಿ ಹೋಗ್ತದೆ. ಇನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡುವ. ನೋಡಿ, ಸಿಪ್ಪೆಲ್ಲ ಹೋಗ್ತದೆ. ಅದು ಸ್ವಲ್ಪ ಫ್ರೈ ಆಯ್ತಲ್ಲ ಹಾಗೆ ಸಿಪ್ಪೆಲ್ಲ ಫ್ರೈ ಆಗಿ ಆಯಿತು. 10 ನಿಮಿಷ ಈ ಹಲಸಿನ ಬೀಜವನ್ನು ಫ್ರೈ ಮಾಡಿದ್ದೇನೆ, ಸಿಪ್ಪೆ ಎಲ್ಲ ತೆಗೆದಿದ್ದೇನೆ ನೋಡಿ, ನೋಡುವಾಗಲೇ ಕಾಣ್ತದೆ. ಮತ್ತೆ ಮೊದಲೆಲ್ಲ ಉಂಟಲ್ಲ, ನನ್ನ ಅಮ್ಮ ಎಲ್ಲ ನಾವು ಶಾಲೆಯಿಂದ ಬರುವಾಗ ಇದೇ ರೀತಿ ಮಾಡಿ ಇಡ್ತಾ ಇದ್ರು. ಈಗ ಎಲ್ಲ ಎಲ್ಲಿ ಉಂಟಲ್ಲ, ಈಗೆಲ್ಲ ಬೇಕರಿ ತಿಂಡಿ ಆಯಿತು ನೋಡಿ. ಇದನ್ನು ತೆಗಿತೇನೆ, ಹಾಕ್ತೇನೆ ತೆಗೆದು. ಎಲ್ಲ ಫ್ರೈ ಆಯಿತು. ಮತ್ತೆ ಇದನ್ನುಂಟಲ್ಲ ಕೆಂಡದಲ್ಲಿ ಫ್ರೈ ಮಾಡಲಿಕ್ಕೆ ಕೂಡ ಆಗ್ತದೆ, ಡೈರೆಕ್ಟಾಗಿ ಕೆಂಡಕ್ಕೆ ಹಾಕಿ ಫ್ರೈ ಮಾಡುವುದು ಬೇಗ ಆಗ್ತದೆ ನೋಡಿ. ಈ ರೀತಿ ಉಂಟು, ಮತ್ತೆ ಬಿಸಿ ಬಿಸಿ ಉಂಟು. ಮತ್ತೆ ಇದನ್ನುಂಟಲ್ಲ ಸ್ವಲ್ಪ ಜಜ್ಜಿ ತೆಂಗಿನಕಾಯಿ ಹಾಕಿ ಕೂಡ ತಿನ್ನಲಿಕ್ಕೆ ಆಗ್ತದೆ, ಹೀಗೆ ಕೂಡ ತಿನ್ಬಹುದು.
ಕರ್ಕುರು ಆಗ್ತದೆ ನೋಡಿ, ಚಂದ ಮಾಡಿ ಫ್ರೈ ಆಗಿದೆ. ನಾವೆಲ್ಲ ಚಿಕ್ಕ ಇರುವಾಗ ಬೇಕರಿ ಎಲ್ಲ ತುಂಬ ಕಡಿಮೆ ಇತ್ತು. ನಮ್ಮ ಅಮ್ಮ ಈ ರೀತಿ ಎಲ್ಲ ಸಂಜೆ ಟೀ ಟೈಮಿಗೆ ಮಾಡಿ ಕೊಡ್ತಿದ್ರು. ಹಲಸಿನ ಬೀಜ, ಬೇರೆ ಅವಲಕ್ಕಿ ಅದೆಲ್ಲ ಅವತ್ತು. ಈಗ ಬೇಕರಿ ತಿಂಡಿ ಎಲ್ಲ ಇಲ್ವೇ ಇಲ್ಲ. ಈಗೆಲ್ಲ ಎಲ್ಲ ಬೇಕರಿ ತಿಂಡಿ ಎಲ್ಲ. ಎಲ್ಲ ನಿಮ್ಮ ಮನೇಲಿ ಹಲಸಿನ ಬೀಜ ತೆಗೆದು ಇಟ್ಟಿದ್ರೆ ಇದೇ ರೀತಿ ಮಾಡಿ ನೋಡಿ ನೀವು ಕೂಡ.